ಕೊಟ್ಟೂರು ಗೊಬ್ಬರದ ಅಂಗಡಿ ಮಾಲೀಕರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಲು ರೈತ ಸಂಘಟನೆ ಒತ್ತಾಯ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನಾದ್ಯಂತ ಬಿತ್ತನೆ ಕಾರ್ಯ ಶುರುವಾಗುತ್ತದೆ. ಆದರೆ ರೈತರಿಗೆ ಅವಶ್ಯಕವಾಗಿ ಬೇಕಾಗಿರುವ ಡಿಎಪಿ ಗೊಬ್ಬರ ಮತ್ತು ಯೂರಿಯಾ ಬಿತ್ತನೆ ಬೀಜಗಳು ಸರಿಯಾಗಿ ಸಿಗದೆ ಕಾರಣ ಗೊಬ್ಬರದ ಅಂಗಡಿ ಮಾಲೀಕರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಲು ಕರ್ನಾಟಕ ರಾಜ್ಯ ರೈತ ಸಂಘಟನೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಿ ಮಲ್ಲಿಕಾರ್ಜುನ, ಕಾರ್ಯಾಧ್ಯಕ್ಷ ರಮೇಶ್ ನಾಯಕ್, ರೈತ ಸಂಘಟನೆ ಮುಖಂಡರು ಮಾತನಾಡಿ, ಕೊಟ್ಟೂರು ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ತಹಶೀಲ್ದಾರ್ ಅಮರೇಶ್ ಜಿಕೆ ರವರಿಗೆ ಮನವಿ ನೀಡಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಮಂಜಪ್ಪ, ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಜಂಬೂರು ಮರುಳಸಿದ್ದಪ್ಪ, ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರಾದ ಪಿ ಚಂದ್ರಶೇಖರ್, ಹೊನ್ನೂರ್ ಸಾಬ್, ಕೊಟ್ರೇಶಪ್ಪ, ಕರಿಯಪ್ಪ, ಮುರುಡಾಚಾರ್ಯ, ಹನುಮಂತ, ನೀಲಕಂಠಪ್ಪ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಇನ್ನು ಎಲ್ಲ ರೈತರಿಗೆ ಗುಣಮಟ್ಟದ ಬೀಜ ಮತ್ತು ಅಗತ್ಯವಾಗಿ ಬೇಕಾದಷ್ಟು ರಸಗೊಬ್ಬರಗಳು, ಎಲ್ಲ ರೀತಿಯ ರಸಗೊಬ್ಬರಗಳು ಆ, ಏನು ನಿಗದಿತ ಬೆಲೆಗೆ ನಮಗೆ ಸರಬರಾಜು ಆಗ್ಬೇಕಂತೇಳಿ ತಾವು ಏನು ಬೇಡಿಕೆಯನ್ನು ಸಲ್ಲಿಸಿದ್ರಿ. ಇದಕ್ಕೆ ಸಂಬಂಧಪಟ್ಟಂಗೆಲ್ಲ ರೈತ ಮುಖಂಡರು ಮತ್ತು ಸಂಬಂಧಪಟ್ಟ ಅಂಗಡಿಯವರು ಮತ್ತು ಇಲಾಖೆಯವರು ಎಲ್ಲರೂ ಸೇರಿ ಒಂದು ಪೂರ್ವಭಾವಿ ಸಭೆ ಮಾಡಿ ಅವರಿಗೆ ಕಾನೂನು ಪ್ರಕಾರ ಅವರು ಆ, ಬೀಜ ಮತ್ತು ಗುಣಮಟ್ಟದ ಗೊಬ್ಬರಗಳನ್ನು ಎಲ್ಲ ರೈತರಿಗೆ ಒಂದು ನ್ಯಾಯಯುತ ಬೆಲೆಯಲ್ಲಿ ಅವರಿಗೆ ಸರಬರಾಜು ಮಾಡಲಿಕ್ಕೆ ನಾವು ಪೂರ್ವಭಾವಿ ಚ- ಸಭೆ ಮಾಡಿ ಒಂದು ಚರ್ಚೆ ಮಾಡಿ ಅವ್ರಿಗೆ ಸೂಕ್ತ ನಿರ್ದೇಶನವನ್ನು ಆ, ಶೀಘ್ರವಾಗಿ ನಾವು ನಿ- ಸಭೆ ಮಾಡಿ ಅವ್ರಿಗೆ ನಿರ್ದೇಶನ ನೀಡಲು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದೀನಿ. ಸೊ ಆ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ಒಂದು ಮುನ್ ಮುಂಗಡವಾಗಿ ನೋಟಿಸ್ ಕೊಟ್ಟು ಕರೆಸಿ ಒಂದು ಸಭೆ ಮಾಡ್ತೀವಿ. ಅದರಲ್ಲಿ ತಮ್ದು ಏನು ತೊಂದರೆ ಆಗ್ತಿದೆ ರೈತರಿಗೆಲ್ಲರಿಗೂ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಮತ್ತು ಎಲ್ಲ ಅಂಗಡಿ ಮುಂಗಟ್ಟವ್ರಿಗೆ ಏನೋ ಅವ್ರಿಗೆ ಮಾಹಿತಿ ಅಥವಾ ಇದು ನಿರ್ದೇಶನ ಕೊಡಬೇಕು, ಅದನ್ನು ಕೊಟ್ಬಿಟ್ಟು ರೈತರಿಗೆ ಆಗ್ತಿರುವಂಥ ತೊಂದರೆಯನ್ನು ತಪ್ಪಿಸೋಕ್ಕೆ ನಾವು ಕ್ರಮ ಕೈಗೊಳ್ತೀವಿ.
ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲಾ. ಇವತ್ತ ರೈತರ ಮುಖಂಡರು ಎಲ್ಲಾರು ಸೇರಿರೋ ಉದ್ದೇಶ ಏನಪ್ಪಾ ಅಂದ್ರ, ಇವತ್ತು ರೋಹಿಣಿ ಮಳೆ ಸನೆ ಬಂದಿರೋದ್ರಿಂದ ರೈತರಿಗ ಸರಿಯಾದ ರೀತಿ ಸರಿಯಾದ ರೀತಿ ಬಿತ್ತನೆ ಬೀಜ, ಗೊಬ್ಬರ ಬೇಕಂತ ಔಷಧಿ ಯಾವ ಡಿ ಎ ಪಿ ಸಿಗ್ತಾ ಇಲ್ಲ. ಆದ ಕಾರಣ ಇವತ್ತೆಲ್ಲ ರೈತರು ತಹಸೀಲ್ದಾರ್ ಸಾಹೇಬ್ರೀಗ ನಾವು ಮನವಿ ಪತ್ರ ಸಲ್ಸಾಕತ್ತಿದ್ದೀವಿ. ಇವತ್ತು ವಿಷಯ ಏನಪ್ಪಾ ಅಂದ್ರ, ರೋಹಿಣಿ ಮಳೆ ಮುಂಚೆ ಒಂದ್ ತಿಂಗಳ ಮುಂಚೆನೆ ರೈತರಿಗೆ ಬೇಕಾಗ್ತಕ್ಕಂತ ಗೊಬ್ಬರ, ಬೀಜ, ಔಷಧಿ ಎಲ್ಲ ಸ್ಟಾಕ್ ಮಾಡ್ಕೋಬೇಕು ಅಂಗಡಿಯಾರು. ಅದಕ್ಕ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರಿಗೆ ಆರ್ಡರ್ ಮಾಡ್ಬೇಕು. ಇಲ್ಲ ಆ ಗೊಬ್ಬರ ಬೀಜ ತರ್ಸಕ್ಕಾಗ್ಲಿಲ್ಲ ಅಂದ್ರೆ ಅವ್ರ ಅಂಗಡಿನೂ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೇಕು ಅಂತೇಳಿ ನಮ್ಮ ರೈತರ ಒತ್ತಾಯ. ಈಗ ಕಳಪೆ ಬೀಜ ಇರ್ಲಿ, ಕಳಪೆ ಗೊಬ್ಬರ ಯಾವುದೇ ಕಾರಣಕ್ಕೂ ಬರಬಾರ್ದು. ಅದನ್ನು ಅಧಿಕಾರಿಗಳು ಕಡಿವಾಣ ಹಾಕ್ಬೇಕು, ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ಈ ಮುಖಾಂತರ ನಾ ಎಲ್ಲ ಮುಖಂಡರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ತಗೊಳ್ಳಿ ಸರ್ ಮನವಿ ಪತ್ರ.
ವಿಷಯ ಕೊಟ್- ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಕೊಟ್ಟೂರು ತಾಲೂಕು ಘಟಕ ವಿಜಯನಗರ ಜಿಲ್ಲೆಯ ಪದಾಧಿಕಾರಿಗಳಾದ ನಾವುಗಳು ಈ ಮೂಲಕ ತಮ್ಮಲ್ಲಿ ದೂರು ಸಲ್ಲಿಸುವುದೇನೆಂದರೆ, ಈಗ ತಾಲೂಕಿನಾದ್ಯಂತ ಮಳೆಯಾಗಿದ್ದು ಬಿತ್ತನೆ ಕಾರ್ಯ ಶುರುವಾಗುತ್ತದೆ. ಆದರೆ ರೈತರಿಗೆ ಅ- ಅವಶ್ಯಕವಾಗಿ ಬೇಕಾಗಿರುವ ಡಿಎಪಿ, ಯೂರಿಯಾ ಹಾಗೂ ಎಲ್ಲ ರೀತಿಯ ಗೊಬ್ಬರಗಳು ಮತ್ತು ಬಿತ್ತನೆ ಬೀಜಗಳು ಸಮರ್ಪ ಸಮರ್ಪಕವಾಗಿ ಸಿಗುತ್ತಿಲ್ಲ. ಗೊಬ್ಬರದ ಅಂಗಡಿಗಳಲ್ಲಿ ವಿಚಾರಿಸಿದರೆ ಆರಿಕೆ ಉತ್ತರ ನೀಡುತ್ತಿದ್ದಾರೆ. ರೈತರಿಗೆ ಸರಿಯಾದ ಸಮಯಕ್ಕೆ ಗೊಬ್ಬರ, ಬಿತ್ತನೆ ಬೀಜ ಸಿಗದೆ ಹೋದರೆ ರೈತರ ಸ್ಥಿತಿ ತುಂಬಾ ಚಿಂತಾಜನಕವಾಗುತ್ತದೆ. ಇದ್ದ ವಿಷಯ ವಿಷಯ ಇದ್ದ ವಿಷಯವನ್ನು ಮಾನ್ಯರ ಅವಗಾಹನೆಗೆ ತರುತ್ತಾ ಗುಣಮಟ್ಟದ ಬಿತ್ತನೆ ಬೀಜ ಮತ್ತು ಗೊಬ್ಬರಗಳನ್ನು ಸರಿಯಾದ ಸಮಯಕ್ಕೆ ಸಮರ್ಪಕವಾಗಿ ಒದಗಿಸ ಒದಗಿಸಲು ಗೊಬ್ಬರದ ಅಂಗಡಿಯವರ ಮಾಲೀಕರ ಸಭೆ ಕರೆದು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜಯವಾಗಲಿ.